ಸ್ನೇಹಿತರೆ, ದಾವಣಗೆರೆಗೆ ಯಾವಾಗ ಬಂದ್ರೆ ನೀವು ವಿಸಿಟ್ ಆಗ್ಬೇಕಾಗೋದು ಸ್ವಾದಿಷ್ಟವಾದ ರುಚಿಕರವಾದ ದಾವಣಗೆರೆಯ ಬೆಣ್ಣೆ ದೋಸೆಯನ್ನ ತಿನ್ನಲಿಕ್ಕೆ ಇಲ್ಲಿಗೆ ಬನ್ನಿ. ಶ್ರೀ ವಸಂತ್ ಬೆಣ್ಣೆ ದೋಸೆ. ಅವ್ರು ಯಾರು ಅಲ್ಲ, ನಾಗರಾಜ್ ಮತ್ತು ರಂಗನಾಥ್. ಇವರು ನಾಗರಾಜು ಮತ್ತು ರಂಗನಾಥ್ ಇಬ್ಬರು ಕೂಡ ಅಂತಂದು ಮೂರ್ನಾಲ್ಕು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ರುಚಿಕರವಾಗಿ ಸ್ವಾದಿಷ್ಟವಾಗಿ ಮಾಡ್ತಾ ಇದ್ದಾರೆ. ಬನ್ನಿ, ಒಂದ್ಸಲಿ ರುಚಿ ನೋಡಿ, ಆಮೇಲೆ ಮಾತನಾಡೋಣ. ನೋಡಿ, ಪಲ್ಯ ನನಗೆ ಅನಿಸೋದು ಎಷ್ಟು ಸ್ಮೂತ್ ಆಗಿದೆ ಅಂತ. ಮನೆಯಲ್ಲೂ ಕೂಡ ಈ ರೀತಿ ಮಾಡೋಕ್ಕಾಗಲ್ಲ, ಅಷ್ಟು ಸ್ಮೂತ್ ಇದೆ. ಕೆಲವರು ಮಾಡ್ಬೋದು, ಆದರೆ ಮನೆ ಅಡುಗೆ ಇದ್ದಂಗೆ.
ಇದು ಬೆಣ್ಣೆ
ಆ ರಂಗನಾಥ್, ನಾನು ಇಲ್ಲಿ ನೋಡಿದಾಗ ಬೊಮ್ಮನಹಳ್ಳಿ ಅಥವಾ ರಘು ಅಂತ ಹೇಳಿ ಯಾಕೆ ಹೆಸರು ಬರ್ದಿದ್ದೀರಾ?
ಇಲ್ಲ ಸರ್, ಇದು ಬೆಣ್ಣೆ. ಈಗ ಯಾರ್ಯಾರು ಯಾರು ಕೊಟ್ಟಿರ್ತಾರೆ, ಒಂದೊಂದು ಹಳ್ಳಿಯಿಂದ ತುಂಬಿಸ್ಕೊಂಬಂದ್ಬಿಡ್ತಾರೆ ಒಬ್ಬೊಬ್ರು. ಅವ್ರು ತುಂಬಿಸ್ಕೊಂಬಂದಾರ, ಯಾರು ಇಲ್ಲೇ ತಂದು ಕೊಡ್ತಾರಲ್ಲ, ಅಲ್ಲಿ ತಂದು ಕೊಟ್ಟಾಗ ಅವ್ರ ಹೆಸರು ಬರ್ದಿರ್ತೇವೆ ನಾವು. ಅದ್ರಲ್ಲಿ ಬೆಣ್ಣೆಲಿ ಫಾಲ್ಟ್ ಬಂತಲ್ಲ ಅಂದ್ರೆ ಅಲ್ಲಿ ಅಂಗಡಿಗೆ ಹಾಕಿದಾಗ ದೋಸೆ ಹಾಕಿದ್ಮೇಲೆ ಗೊತ್ತಾಗ್ಬಿಡುತ್ತೆ. ಅದ್ರಲ್ಲಿ ನಾವು ಇದು ಹೇಳ್ಬಿಡ್ತೀವಿ, ಇದು ಫಾಲ್ಟ್ ಐತಪ್ಪ ಬೇಡ ಬೇರೆ ಕೊಡಿ.
ನೋಡಿ, ಸ್ವಾದಿಷ್ಟವಾದ ಬೆಣ್ಣೆ ಅಂದ್ರೆ ಒರಿಜಿನಲ್ ಬೆಣ್ಣೆ ಕಂಡುಹಿಡಿಬೇಕು ಅಂದ್ರೆ ಅವ್ರವ್ರ ಹೆಸರು ಬರ್ದಿರ್ತಾರೆ.
ಹಿಂಗೆ ಎಲ್ಲದಕ್ಕೂ ಒಂದೊಂದು ರೂಢಿ ಇರ್ತೈತೆ.
ಅದೇನೋ ವ್ಯತ್ಯಾಸ ಆಯ್ತು ಅಂದ್ರೆ ಅದನ್ನ ರಿಟರ್ನ್ ಕಳಿಸ್ತಾರೆ. ಇದು ನಿಮ್ಗೆ ನಿಜವಾಗ್ಲೂ ಬೇಕಾಗ್ತದೆ.
ನಾಳೆ
ಇದೇ ಬರುತ್ತೆ. ನಿನ್ನ ಹೆಸರೇನು?
ಪಲ್ಯ ಹಾಕುವ
ಸಂತೋಷ್. ಯಾವ ಊರು ಸಂತೋಷ್?
ಇವನು ಒಂದು ಎಂಟು ಹತ್ತು ವರ್ಷ ಆಯ್ತು. ಇದು ಇವನು ಒಂದು ಹನ್ನೆರಡು ಮೂರು ಹನ್ನೆರಡು ವರ್ಷ ಮೇಲೆ ಆಯ್ತು ಕೆಲಸ ಮಾಡಕತ್ತಿದ್ದೆ. ಅವನು ಅವರಿಬ್ರು ಅಣ್ಣ ತಮ್ಮ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು?
ಹನ್ನೆರಡು ವರ್ಷ
ಸ್ವಲ್ಪ ಕ್ಯಾಪ್ ಮೇಲೆ.
ಇದು ಬೆಣ್ಣೆ ಇದು ಎರಡು ಒಬ್ಬಟ್ಟು, ಇದು ಬೆಣ್ಣೆ ದೋಸೆ.
ಎಲ್ಲ ಭಟ್ರೆ ಇಲ್ಲಿ ಒಂದು ಹನ್ನೆರಡು ಜನ ಅದಾರ.
ಇಲ್ಲಿ ಒಂದು ವಿಶೇಷತೆ ಅಂದ್ರೆ ಇವರೆಲ್ಲರೂ ಹೋದ್ರೆ ಇದೇ ಹೆಂಚು ತಗೊಂಡು ಹೋಗ್ತಾರಂತೆ.
ಅಲ್ಲೇ
ಅಲ್ಲಿದೆ ಹೆಂಚುಗಳು ತಗೊಂಡು ಹೋಗ್ತಾರೆ, ಬೇರೆ ಹೆಂಚಲ್ಲಿ ಬರಲ್ಲ ಅಂತ ಹೇಳ್ತಾರೆ.
ಎಲ್ಲ ಬರುತ್ತೆ ನಮ್ಗೆ ಬರೋದು
ಅದೇ ಅದು ಅಷ್ಟು ಸ್ವಾದಿಷ್ಟವಾಗಿ ಬರಲ್ಲ ಅಂತ ಹೇಳಿ ಅಂತಾರೆ. ನೋಡಿ, ಇವರಿಬ್ಬರು ಕೂಡ ಬೆಳಗ್ಗೆ ಬಂದು ನಿಂತ್ಕೊಂಡ್ರೆ ಸಂಜೆವರೆಗೂ ಬೆಂಕಿ ಮುಂದೆನೆ ಇರ್ತಾರೆ.
ಇಲ್ಲ. ಆರು ಜನ ಅದ ನಾವು.
ಹ, ನೀವು ಹಾಕ್ತೀರಿ
ನಾವು ಹಾಕ್ತೀವಿ ಫಸ್ಟಿನ, ನಾವಿಬ್ರು ಅಣ್ಣ ತಮ್ಮ, ಆಮೇಲೆ ಇಲ್ಲೊಂದಿಬ್ರು ಇವರು, ಟೋಟಲ್ ಎಲ್ಲ ಹಂಚಿ ಒಂದೊಂದು ಎಂಟು ಜನ ಅದ ನಾವು ಟೋಟಲ್.
ಅಲ್ಲಿ ಅಲ್ಲಿ ಎಲ್ಲ
ಭಾನುವಾರ ದಿನ ಒಂದು ಹತ್ತು ಜನ ರೆಡಿ ಇರ್ತೀವಿ.
ಒಲೆ ಸೌದೆ ಮೇಲೆ ಉರಿ.
ಇದು ಸೌದೆ, ಅದು ಅದು ಗ್ಯಾಸ್.
ಬೆಳಗ್ಗೆ ಕೆಲವು ಕಡೆ ಬೆಳಗ್ಗೆ ಚಟ್ನಿ ಮಾಡ್ಬಿಟ್ರೆ ರೆಡಿಯಾಗಿ ಇಟ್ಬಿಡ್ತಾರೆ, ಸಂಜೆವರೆಗೂ ಅದೇ ಇರುತ್ತೆ. ಆದ್ರೆ ಇಲ್ಲಿ ರಂಗನಾಥ್ ಹೇಳ್ತಾ ಇದ್ರು, ಇಲ್ಲ ಸರ್ ಗಂಟೆಗೆ ಒಂದೊಂದ್ಸಲಿ ನಾವು ಮಾಡ್ತೀವಿ,
ಇಲ್ಲ, ಗಂಟೆಗೆಲ್ಲ ಅರ್ಧ ಗಂಟೆ ಇನ್ನು ರೆಡಿ ಆಗ್ತಾನೆ ಇರ್ತದೆ.
ಅರ್ಧ ಅರ್ಧ ಗಂಟೆಗೆ ರೆಡಿ ಆಗ್ತಾ ಇರುತ್ತೆ ನೋಡಿ. ಅದಕ್ಕೆ ಸ್ವಾದಿಷ್ಟವಾಗಿರುತ್ತೆ. ಯಾವಾಗಲೂ ಮಾಡಿದ್ದು ಯಾವಾಗಲೂ ತಿನ್ನೋದಲ್ಲ, ಆಗ್ಲೇ ಮಾಡಬೇಕು, ಆಗ್ಲೇ ತಿನ್ಬೇಕು. ಮನುಷ್ಯರಿಗೆ ಸ್ವಾದಿಷ್ಟವಾಗಿ ರುಚಿಕರವಾಗಿರುತ್ತೆ. ಇಲ್ಲಿ ನೋಡಿ ಆಲೂಗೆಡ್ಡೆ, ಯಾವುದೋ ತರಕಾರಿ ಆಲೂಗೆಡ್ಡೆ ಅಂತ ನಾವು ಎಷ್ಟು ತುಂಬಾ ಚೆನ್ನಾಗಿ ಕ್ಲೀನೆಸ್ ಮೈಂಟೈನ್ ಮಾಡಿದ್ದಾರೆ. ಈರುಳ್ಳಿ ಇದೆ. ಕೆಲವರು ಹೋಟ್ಲು ಮಾಡ್ತಾರೆ, ಅವ್ರ ತಂದೆ ತಾಯಿ ದೇವರ ಹೆಸರು ಹೇಳ್ತಾರೆ. ನೀವು ವಸಂತ ಅಂತ ಏನು ಯಾರು ಸಾಕ್ತಾರೆ
ಇಲ್ಲ, ಅವ್ರ ಹತ್ರ ಕೆಲಸ ಕಲ್ತಿರ್ತಾರೆ, ಅವ್ರು ಅವ್ರ ಹತ್ರ ಕೆಲಸ ಮಾಡ್ತಾರೆ. ಅವ್ರು ಅವ್ರು ಅವರೊಂದು ಹೋಟ್ಲ್ ಬಿಸ್ನೆಸ್ ಮಾಡ್ತಾರೆ.
ಎಲ್ಲರೂ ಹೋಗ್ಬೇಕು ಅಂದಾಗ ಇದನ್ನ ಬಿಟ್ಟು ಹೋಗಕ್ಕಾಗಲ್ಲ, ಫ್ಯಾಮಿಲಿ ಜೊತೆ ಕಾಲ ಕಳೆಯಕ್ಕಾಗಲ್ಲ.
ಹೌದು,
ಅಂತ ಟೈಮಲ್ಲಿ
ಅಂತ ಟೈಮಿಗೆ ಇಲ್ಲ, ಒಂದು ನಾವು ಹೋದ್ರೆ ಜಾಸ್ತಿ ಹೋಗೋದಿಲ್ಲ. ಒಂದು ಆಮೇಲೆ ಕೆಲಸ ಅದು ಅಂತಂದು ಯಾರು ನಾವು ಯೂಸ್ ಮಾಡ್ಕೊಳ್ಳಲ್ಲ. ಎಲ್ಲ ಅಣ್ಣ ತಮ್ಮಗಳು ಅಕ್ಕ ತಂಗಿಯರು
ಈ ಕಡೆ
ಎಲ್ಲ. ಈಗ ನೂರು ಜನದಲ್ಲಿ ಒಂದು ಹತ್ತು ಜನ ಅಂತೂ ಬೇಜಾರು ಮಾಡ್ಬೋದು. ತೊಂಬತ್ತು ಜನ ಅಂದ್ರೆ ತೊಂಬತ್ತು ಜನ ಖುಷಿ ಪಟ್ಟು ಹೋಗ್ತಾರಲ್ಲ, ಅದು ನಮ್ಗೆ ಮೇನ್. ಹತ್ತು ಜನ ಯಾರೋ ಮಾಡಲೇಬೇಕು ಅಂತ ಮಾಡ್ತಾ ಇದ್ದೀವಿ. ದುಡಿಮೆ ಇಷ್ಟೇ ಅನ್ನೋ ಮಾಡೋನು ಅಂತ ಮಾಡಂಗಿಲ್ಲ. ಅಲ್ಲಿಗೆ ಒಳ್ಳೆ ಒಳ್ಳೆ ಇದನ್ನ ತಗೋಬೇಕು, ಐಟಮ್ ತಗೋಬೇಕು, ಒಳ್ಳೆ ಚೆನ್ನಾಗಿರೋದು ತಗೋಬೇಕು. ಇಪ್ಪತ್ತು ಇಪ್ಪತ್ತೈದು ಜಾಸ್ತಿನೇ ಆಗ್ಬಿಟ್ಟಿದೆ. ಈ ಬೆಣ್ಣೆ ಯಾವುದು ತರಕಾರಿ ಆಲೂಗಡ್ಡೆ.
ನನಗೆ ಒಂದು ವಿಶೇಷತೆ ಏನಂದ್ರೆ, ಬೆಣ್ಣೆ ಏನಾರು ಹಾಕ್ತೀರಾ ಇದಕ್ಕೆ?
ಏನೇನು ಹಾಕಲ್ಲ ಬೆಣ್ಣೆ.
ಚೆನ್ನಾಗಿ ಪೊರೆ ತೆಗಿತೀರಿ, ತೆಗೆದ್ಬಿಟ್ಟು
ಮಸಾಲೆ ಮೊದಲು ಹ್ಞೂ ತೆಗೆದು ಕ್ಲೀನಾಗಿ ಮಿಕ್ಸ್ ಮಾಡೋದು.
ಎರಡೂ ಥರದ ಚಟ್ನಿ ಕೊಡ್ತೀರಿ. ಬೇಕಾಗಿರೋದು ತೆಳುವಾಗಿರೋದು ತೆಳು ತಗೋಬೋದು, ಗಟ್ಟಿ ಇರೋದು ಗಟ್ಟಿ.
ಹ್ಞೂ ತೆಳುವಾಗಿರೋದು ಗಟ್ಟಿ. ಬೆಣ್ಣೆ ದೋಸೆ, ಖಾಲಿ ದೋಸೆ, ಬೆಣ್ಣೆ ಖಾಲಿ ಸ್ಪೆಷಲ್ ಅಂತ ನಮ್ಮ ಹೋಟ್ಲ್ನಲ್ಲಿ ಸ್ಪೆಷಲ್ ಆಗಿ ಬೇರೆ ಇರೋದು. ಆಮೇಲೆ ಬೆಣ್ಣೆ ಮಸಾಲ ದೋಸೆ, ಬೆಣ್ಣೆ ಓಪನ್ ದೋಸೆ.
ಇಷ್ಟು ಮಾಡ್ತಾರೆ. ನೀವು ಜೀವನನೇ ಒಂದು ಮಾರ್ಕೆಟ್ ಆಗಿದೆ. ಜನ ಬರೀ ಹಣಕ್ಕಾಗಿ ಮಾತ್ರ, ಆದರೆ ಹಸಿದು ಬಂದವರಿಗೆ ಒಂದಿಷ್ಟು ಸ್ವಾದಿಷ್ಟವಾದ ಆಹಾರ ಕೊಟ್ಟರೆ ಅದಕ್ಕಿಂತ ದೇವರ ಕೆಲಸ ಯಾವ? ರಂಗನಾಥ್ ಮತ್ತು ನಾಗರಾಜ್ ಇವರಿಬ್ಬರು ಅಣ್ಣ ತಮ್ಮಂದಿರು. ಅಲ್ಲಿ ವಸಂತನವ್ರ ಹತ್ರ ಅವ್ರು ಕೆಲಸ ಮಾಡ್ತಾ ಇದ್ದಾಗ ಆ ಓನರ್ ದೈವಾಧೀನರಾಗ್ತಾರೆ. ಅದಕ್ಕಿಂತ ಮುಂಚೆ ಹೋಟ್ಲನ್ನ ಅವ್ರಿಗೆ ಬಿಟ್ಕೊಟ್ಬಿಡ್ತಾರೆ. ಇವತ್ತು ಸಣ್ಣದಾಗಿದ್ದಂಥ ಹೋಟ್ಲು ದಾವಣಗೆರೆಗೆ ನಾವು ಯಾವಾಗಾರ ಬಂದರೆ ಎಲ್ಲಿ ಹುಡುಕೊಂಬರ್ತೀವಿ ಅಂದರೆ ವಸಂತ ಹೋಟ್ಲಿಗೆ ಹುಡುಕೊಂಬರ್ತೀವಿ. ಸ್ನೇಹಿತರೆ ಬನ್ನಿ, ಆ ಎಂಟು ಥರದ ಸ್ವಾದಿಷ್ಟವಾದ ದೋಸೆಗಳು, ಅಲ್ಲ ಸಾರಿ ಐದು ಥರದ ಸ್ವಾದಿಷ್ಟವಾದ ದೋಸೆಗಳು. ಅದು ದಾವಣಗೆರೆಯ ಬೆಣ್ಣೆ ದೋಸೆ. ಕೆಲವು ಕಡೆ ದಾವಣಗೆರೆ ಬೆಣ್ಣೆ ದೋಸೆ ಅಂತಾರೆ, ಅದು ನಿಜವಾಗ್ಲೂ ಆಗಿರಲ್ಲ. ಇಲ್ಲಿ ನಿಜವಾಗ್ಲೂ ಒಂದು ಐದು ನಿಮಿಷ ಕೂತ್ಕೊಂಡು ಬಿಸಿ ಬಿಸಿನ ಹಾಕ್ಕೊಂಡು ತಿಂದು ತೃಪ್ತಿಯಾಗಿದ್ರೆ ದುಡ್ಡು ಕೊಡಿ. ನಾನು ಇಡೀ ದಾವಣಗೆರೆಯ ಕರ್ನಾಟಕದ ಜನತೆಯ ಪರವಾಗಿ ರಂಗನಾಥ್ ಮತ್ತು ನಾಗರಾಜ್ ಅವರಿಗೆ ಅಭಿನಂದಿಸ್ತೇನೆ. ಸ್ನೇಹಿತರೆ, ದಾವಣಗೆರೆಗೆ ಯಾವಾಗಾರ ಬಂದರೆ ನೀವು ವಿಸಿಟ್ ಹಾಕ್ಬೇಕಾಗಿರೋದು ಸ್ವಾದಿಷ್ಟವಾದ ರುಚಿಕರವಾದ ದಾವಣಗೆರೆಯ ಬೆಣ್ಣೆ ದೋಸೆಯನ್ನು ತಿನ್ನಲಿಕ್ಕೆ ಇಲ್ಲಿಗೆ ಬನ್ನಿ, ಶ್ರೀ ವಸಂತ್ ಬೆಣ್ಣೆ ದೋಸೆ. ಅವ್ರು ಯಾರು ಅಲ್ಲ, ನಾಗರಾಜ್ ಮತ್ತು ರಂಗನಾಥ್. ಇವರು ನಾಗರಾಜು ಮತ್ತು ರಂಗನಾಥ್ ಇಬ್ಬರು ಕೂಡ ಅಣ್ಣ ತಮ್ಮಂದಿರು. ಮೂರ್ನಾಲ್ಕು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ರುಚಿಕರವಾಗಿ ಸ್ವಾದಿಷ್ಟವಾಗಿ ಮಾಡ್ತಾ ಇದ್ದಾರೆ. ಬನ್ನಿ, ಒಂದ್ಸಲಿ ರುಚಿ ನೋಡಿ, ಆಮೇಲೆ ಮಾತನಾಡೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.